ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಬರ್ರಿ ನಾವು ಇವತ್ತು ಮಾಡೋಣ boondi laadu, ಬುಂದೇದು ಉಂಡಿ. ಬರ್ರಿ ಚಾಲು ಮಾಡೋಣ. ಮೊದಲಿಗೆ ಒಂದು ಕಪ್ ಬೇಸನ್ ಕಡಲೆ ಹಿಟ್ಟು, ಅದನ್ನ ಒಂದು ಎದ್ರಾಗರೆ ಬುಟ್ಟ್ಯಾಗರೆ ಇಂಥ ಒಂದು ಪ್ಲಾಸ್ಟಿಕ್ದು ಇದ್ರಾಗರೆ ತಕ್ಕೋಬೇಕು ರೀ. ತಕ್ಕೊಂಡು ಅದ್ರಾಗ ಗಂಟು ಇರ್ತಾವೆ ರೀ, ಸಣ್ಣ ಸಣ್ಣ ಗಂಟು ಇರ್ತಾವೆ ಹಿಟ್ಟಿನ್ಯಾಗ. ಆ ಹಿಟ್ಟಿನಾಗ ಗಂಟ ಕೈಲೇ ಒಡ್ಕೋಬೇಕು ರೀ. ಎಲ್ಲ ಗಂಟುಗಳು ಒಡಿಬೇಕು ರೀ. ಹೊಡೆದ್ಮೇಲೆ ಅದಕ್ಕೆ ಒಂದು ಕಪ್ ನೀರು ತೊಗೊಂಡೀವಿ ರೀ. ಒಂದು ಕಪ್ ಎಲ್ಲ ನೀರು ಹತ್ತೋದಿಲ್ಲ, ಅಟ್ಟಟ್ಟ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದೇನು ಬೀಟ್ರ್ ಐತ್ರಲ್ಲ ಅದರಲ್ಲೇ ಹಿಂಗೆ ಬೀಟ್ ಮಾಡತ್ತೀವಿ ನೋಡಿರಿ, ಅಂದ್ರೆ ಮಿಕ್ಸ್ ಮಾಡಕತ್ತೀವಿ ರೀ. ಈಗ ಬಿಟ್ರಲ್ಲಿ ಏನು ಕೆಲಸ ಆಗೋದಿಲ್ಲ ಅಂತ ಗೊತ್ತಾತ್ರಿ ನಮ್ಗೆ. ಅದಕ್ಕೆ ನಾವೀಗ ಕೈಲೇ ಇದನ್ನೆಲ್ಲ ಮಿಕ್ಸ್ ಮಾಡೋಕೆ ಚಾಲೂ ಮಾಡಿದ್ದೀವಿ ರೀ. ಇದು ಈ ಥರ ಕನ್ಸಿಸ್ಟೆನ್ಸಿ ಬರ್ಬೇಕು ರೀ, ಆ ಥರ ಮಿಕ್ಸ್ ಮಾಡ್ಬೇಕು ರೀ. ನೀರು ಎಟ್ಟೆಟ್ಟು ಬೇಕಾಗ್ತಾವೆ ನೋಡ್ಕೊಂಡು ನೋಡ್ಕೊಂಡು ಹಾಕ್ರಿ. ಒಮ್ಮೆ ನೀರು ಬಕ್ಕಳ ಹಾಕ್ರಂದ್ರೆ ಹಾಕಿರಂದ್ರೆ ನೀರು ನೀರು ಆಗ್ತೈತೆ ರೀ ಅದು. ಈ ಥರ ಮಿಕ್ಸ್ ಆಗೈತೆ ನೋಡಿರಿ. ಈಗ ಒಂದು ಸ್ವಲ್ಪ ಇದ್ರಾಗ ಫುಡ್ ಕಲರ್ ಹಾಕೊಂಡ್ರಿ ನಾವು, ಕೇಸರಿ ಕಲರ್ ಸ್ವಲ್ಪ ರೀ, ಭಾಳ ಅಲ್ಲ. ಈಗ ಅದನ್ನು ಹಾಕ್ಕೊಂಡು ಅದನ್ನು ಮತ್ತೆ ಮಿಕ್ಸ್ ಮಾಡಿರಿ. ಅದಕ್ಕೊಂದು ಸ್ವಲ್ಪ ನೀರು, ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊರಿ ಪೂರ್ತಿ ಎಲ್ಲ ಹಿಂಗೆ. ಇದೇನೈತ್ರಲ್ಲ ಹಿಟ್ಟು ಕಲಸಿದ ಇದು ಈ ಥರ ಬರ್ಬೇಕು ನೋಡಿ. ಚಮಚಲಿ ಹಾಕ್ರಿ ರೀ, ಈ ಥರ ಆಗ್ಬೇಕು. ಕೈಲಿ ಹಾಕ್ರೋಟು ಚಮಚಲಿ ಹಾಕ್ರು. ಇದು ನೋಡ್ರಿ ಕೆಳಗೆ ಹನಿ ಹನಿ ಬೀಳತ್ಲೆ ಆ ಥರ ಬೀಳ್ಬೇಕು ರೀ. ಈ ರೀತಿ ಅದನ್ನ ತಯಾರು ಮಾಡ್ಕೋಬೇಕು ರೀ. ಆಯ್ತು ರೀ, ಇದನ್ನ ತಯಾರು ಮಾಡಿದ್ವಿ ರೀ. ಇದಕ್ಕೆ ಒಂದು ಎರಡು ನಿಮಿಷ ಹತ್ತತ್ರಿ. ಇದಾದ ನಂತರ ಒಂದು ಮನ್ಯಾಗಿಂದ ಯಾವ್ದಾರ ಬಿಸ್ಕಿಟ್ದ ಯಾವ್ದಾರ ಒಂದು ಇಂಥದ್ದು ಪೇಪರ್ ತೊಗೋಬೇಕು ರೀ. ನಿಮ್ಮಲ್ಲಿ ಜಾರಿ ಇದ್ರೆ ಜಾರಿ, ಇಲ್ಲಾಂದ್ರೆ ಅವು ತೂತಿನೂ ಏನರ ಇದ್ದು ಅಂದ್ರೆ ಬೋಗಾಣಿ ಅಂತ ಅಂತ ಅದ್ರಾಗೂ ಮಾಡ್ಕೋಬೋದು ರೀ. ನಾ ಸುಮ್ಮನೆ ಒಂದು ಹೊಸದನ್ನು ಟ್ರೈ ಮಾಡತ್ತೇನೆ, ಅದಕ್ಕೆ ಇದ್ರಾಗ ಹಾಕೊಂಡೇನಿ ರೀ. ಅದ್ರ ಮುಂದಿಂದ ಒಂದು ಸ್ವಲ್ಪ ಸಣ್ಣದೊಂದು ಇದನ್ನು ತೆಗಿಬೇಕು ರೀ. ಈಗ ನಾವು ಗ್ಯಾಸ್ ಚಾಲೂ ಮಾಡ್ಕೊಂಡು ಒಂದು ಬುಟ್ಟಿ ಇಟ್ಟು ಅದ್ರಾಗ ಎಷ್ಟು ಕರಿಲಕ್ಕ ಎಷ್ಟು ಎಣ್ಣೆ ಬೇಕು ಅಷ್ಟು ಎಣ್ಣೆ ಹಾಕ್ಕೊಂಡಿವ್ರಿ ಇದ್ರಾಗ. ಈಗ ಕಾದದ್ದು ಹೆಂಗೆ ಗೊತ್ತಾಕತ್ತಂದ್ರೆ ರೀ ನೋಡಿರಿ, ಎಣ್ಣೆ ಕಾಯನ ಈ ಥರ ಬಿಡ್ಬೇಕು ರೀ. ಅದನ್ನು ಪ್ಲಾಸ್ಟಿಕ್ ಒಂದು ಕತ್ರಿಲೇ ತೂತು ತೆಗೆದ್ರಲ್ಲೇ ಈ ಥರ ಹಾಕೊಂಬಿಡ್ಬೇಕು ರೀ. ಬ್ಯಾಟ್ರ ನೀರು ನೀರು ಇರ್ಬೇಕು ರೀ, ಒಂದು ಸ್ವಲ್ಪ ಭಾಳ ಗಟ್ಟಿನೂ ಅಲ್ಲ ಭಾಳ ತಿಳುನೂ ಅಲ್ಲ. ಈ ಥರ ಬರ್ತಾವೆ ನೋಡಿರಿ ಬೂಂದಿ. ಈ ಥರ ರೆಡಿ ಆದಾನ ಎಲ್ಲ ಬೂಂದಿನೂ ಇದೇ ಥರ ಹಾಕ್ಕೊಂಡು ಸೈಡ್ ತಕ್ಕೊಂಡು ಇಟ್ಕೋರಿ. ಯಾಕಂದ್ರೆ ಎಲ್ಲನೂ ತೋರ್ಸೋಕ್ಕಾಗೋದಿಲ್ಲ, ವೀಡಿಯೋ ದೊಡ್ಡದಾಗ್ತೈತಿ. ಅದಕ್ಕೆ ಈ ರೀತಿ ಎಲ್ಲನೂ ಫುಲ್ ಕಾದದ್ದು ಎಣ್ಣೆ ಹಾಕೋಬೇಕ್ರಿ. ಈ ಥರ ಆತ್ರಿ. ಈಗ ಮತ್ತು ಪ್ಯಾನ್ ಇಟ್ಕೊಂಡು ಅದ್ರಾಗ ಒಂದು ಒಂದು ಕಪ್ ಏನು ತೊಗೊಂಡಿರಲ್ಲ ಅದ್ರ ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚು ಸಕ್ಕರೆ ರೀ, ಒಂದು ಅರ್ಧ ಕಪ್ ನೀರು. ಈಗ ಇದನ್ನು ಪಾಕ ಮಾಡ್ಕೋಬೇಕ್ರಿ ನಾವು. ಪಾಕ ಅಂದ್ರೆ ಗಟ್ಟಿ ಪಾಕ ಮಾಡ್ಕೊಳಣ್ರಿ. ಸ್ವಲ್ಪ ಇದೆಲ್ಲ ಕರಗಿ ಜರ ಕುದಿ ಬರೋಣ ಜರ ಕೈಯಾಗ ತೊಗೊಂಡು ನೋಡ್ಬೇಕ್ರಿ. ಇದು ಬರೀ ಜಿಗಿ ಜಿಗಿ ಅನ್ನಿಸ್ಬೇಕ್ರಿ ಅಷ್ಟೆ, ಭಾಳ ಏನೂ ಇರಬಾರ್ದು, ಬೇರೆ ಏನೂ ಆಗೋದು ಅವಶ್ಯಕತೆ ಇಲ್ಲ. ಬರೀ ಒಂದು ಸ್ವಲ್ಪ ಕೈಗೆ ಹತ್ರ ಜಿಗಿ ಜಿಗಿ ಅನ್ನಿಸ್ಬೇಕ್ರಿ, ಎಳಿ ಬರೋದು ಏನೂ ಬ್ಯಾಡ್ರಿ. ಹಂಗೆ ಸ್ವಲ್ಪ ಕಲರ್ ಇದಕ್ಕೊಂದು ಸ್ವಲ್ಪ ಕೇಸರಿ ಕಲರ್ ಹಾಕ್ಕೊಂಡ್ರೆ ನಾವೀಗ ಈಗ ನಾವೇನು ಕರ್ದಿಟ್ಟಿವ್ರಲ್ಲ ಅದನ್ನೆಲ್ಲ ಬುಂದೇದ ಎಲ್ಲ ಇದ್ರ ಹಾಕ್ಕೊಂಡ್ರಿ. ಇದನ್ನೆಲ್ಲ ಹಾಕ್ಕೊಂಡು ಲೋ ಫ್ಲೇಮ್ನಾಗ ರೀ ಇದನ್ನೆಲ್ಲ ಸಣ್ಣಂಗೆ ಒಂದು ಎರಡು ನಿಮಿಷ ತಿರುಗಾಡ್ಬೇಕ್ರಿ. ಹಿಂಗೆ ಎಲ್ಲ ಮಿಕ್ಸ್ ಆಗ್ಬೇಕ್ರಿ ಪಾಕ ಮತ್ತು ಇದನ್ನು ಬುಂದಿ ಎಲ್ಲ ಹಿಡಿಬೇಕ್ರಿ ಅದಕ್ಕೆ. ಈ ಥರ ಒಂದು ಎರಡು ನಿಮಿಷ ಆದ್ಮೇಲೆ ಹಿಂಗೆ ಕಾಣ್ತೈತ್ರಿ ಅದು. ಇದೇ ಥರ ಹಿಂಗೆ ತಿರುಗಾಡ್ಕೊತಿರ್ಬೇಕ್ರಿ. ಹಂಗೆ ಈಗ ಒಂದು ಸ್ವಲ್ಪ ಸಕ್ಕರೆ ಜೊತೆ ನಾವು ಏಲಕ್ಕಿ ಪುಡಿ ಮಾಡ್ಕೊಂಡಿವ್ರಿ, ಅದನ್ನು ಹಾಕ್ಕೊಂಡಿದ್ವಿ, ಅದನ್ನು ಮಿಕ್ಸ್ ಮಾಡ್ಕೊರಿ ಪೂರ್ತಿ ಎಲ್ಲ. ಈಗ ಒಂದು ಸ್ವಲ್ಪ ಸ್ವಲ್ಪ ಹಂಗೆ ನೀರು ಹಾಕ್ಕೋಬೇಕ್ರಿ ಅದಕ್ಕೆ. ಅದನ್ನೇನಂತ ಒಂದು ಸ್ವಲ್ಪ ಚಮಚದಾಗ ತೊಗೊಂಡು ನೋಡ್ಬೇಕ್ರಿ ಅದು. ಅದೇನೋ ಬೆರೆಸಿತ್ತಂದ್ರೆ ಅದಕ್ಕೊಂದು ಸ್ವಲ್ಪ ಸ್ವಲ್ಪ ಹಂಗೆ ಒಂದು ಎರಡು ಎರಡು ಹನಿ ನೀರು ಹಾಕೋತ ಹಾಕೋತ ಹಂಗೆ ತಿರ್ಗಾಡ್ಕೋತಿರ್ಬೇಕ್ರಿ ಅದನ್ನು. ಹಿಂಗೆ ತಿರ್ಗಾಡ್ಬೇಕ್ರಿ ಅದನ್ನು ಸ್ಲೋ ಫ್ಲೇಮ್ನಾಗ ತಿರ್ಗಾಡ್ಕೋತಿರ್ಬೇಕ್ರಿ ಅದನ್ನು ಒಟ್ಟು. ಅದೆಲ್ಲ ಪಾಕ್ ಜಕ್ಕೋಬೇಕ್ರಿ ಅದು, ಮತ್ತು ಸಾಫ್ಟ್ ಆಗ್ಬೇಕ್ರಿ ಅದು. ಈಗ ಅದ್ರಾಗ ನಾವು ಒಂದು ಸ್ವಲ್ಪ ಬಾದಾಮ್ ಕಟ್ ಮಾಡಿ ಅದನ್ನೆಲ್ಲ ಹಾಕೀನಿ ನೋಡ್ರಿ. ಇದ್ರಾಗ ಒಂದು ಐದಾರು ಬಾದಾಮ್ ಕಟ್ ಮಾಡೀನಿ ಸಣ್ಣಗೆ, ಅದನ್ನು ಹಾಕೊಂಡೇನಿ ರೀ. ಈಗ ಅದಕ್ಕೊಂದು ಚಮಚೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರಿ. ತುಪ್ಪದ ಟೇಸ್ಟ್ ಬರ್ಬೇಕ್ರಲ್ಲ ಅದು ಎಣ್ಣೆ ಕರ್ದದು, ಬಟ್ ತುಪ್ಪದ ಟೇಸ್ಟ್ ಬರಲಿ ಅಂಥೇಳಿ ಒಂದು ಚಮಚ ತುಪ್ಪ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡ್ರಿ. ಈ ಥರ ಮಾಡ್ಕೊಂಡು ಇದ್ರ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಬಿಟ್ಬಿಡೋಣ್ರಿ. ಇದನ್ನು ಸೈಡ್ ತೆಗೆದುಣ್ರಿ. ಎಲ್ಲರೂ ನಮ್ದು ವಿಡಿಯೋ ನೋಡತ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡತ್ತಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡೋರಿ ಮಾಡ್ಕೋರಿ. ನೋಡಿರಿ ಆಯ್ತು ರೀ, ಒಂದು ಐದು ನಿಮಿಷ ಒಂದು ಐದು ಹತ್ತು ನಿಮಿಷ ಒಂದು ಸ್ವಲ್ಪ ಆರ್ಬೇಕ್ರಿ. ಇದು ಭಾಳ ಬಿಸಿ, ಇನ್ನೊಂದು ಸ್ವಲ್ಪ ಬಿಸಿ ಬಿಸಿ ಇರ್ಬೇಕ್ರಿ ಕೈಯಾಗ ಹಿಡಿಯೋಟ. ಅಷ್ಟು ಬಿಸಿ ಇರ್ತಾನೆ ಇದನ್ನ ತೆಗೆದ ನಾ ಮಾಡ್ಕೊಳತ್ತ ನೋಡ್ರಿ. ಈ ಥರ ಉಂಡೆ ಮಾಡ್ಕೋರಿ. ಈ ಥರ ಉಂಡೆ ಮಾಡ್ಕೋಬೇಕ್ರಿ. ನೋಡ್ರಿ ಈ ಥರ ಬಂದಾವ ನೋಡ್ರಿ ನಮ್ಮ ಉಂಡೆ. ಇದೇ ಥರ ಎಲ್ಲ ಉಂಡೆನೂ ಮಾಡ್ಕೊಂಡು ತೋರಿಸ್ತೇನೆ ರೀ ನಿಮಗೆ. ಈ ವಿಡಿಯೋ ನಿಮ್ಗೆ ಲೈಕ್ ಆಗಿತ್ತಂದ್ರೆ ಇದನ್ನು ವಿಡಿಯೋ ಹಂಗೆ ಶೇರ್ ಮಾಡಿರಿ. ನಿಮ್ಗೆ ಯಾವ್ದಾರು ರೆಸಿಪಿ ಬೇಕಾದ್ರೆ ಕಮೆಂಟ್ ಮಾಡಿರಿ. ಫೈನಲಿ ಈ ಥರ ಉಂಡೆ ಆಗ್ಯಾವ ನೋಡ್ರಿ ನಮ್ಮ ಬುಂದೇದ ಉಂಡೆ, boondi laadu. ನೀವು ಇದೇ ಥರ ಮನ್ಯಾಗ ಮಾಡ್ಕೋರಿ. ದೀಪಾವಳಿ ಯಾವಾರ ಹಬ್ಬ ಬರ್ತಾವೆ ಅವಾಗ ನಿಮಗೂ ಏನಾರ ಸ್ವೀಟ್ ಮಾಡ್ಬೇಕು ಅನಿಸ್ತತಿ, ಈ ರೀತಿ ಮಾಡಿರಿ. ಈ ರೀತಿ ಬರ್ತೈತೆ ನೋಡಿರಿ. Thank you ರೀ ವಿಡಿಯೋ.